ನಮಸ್ಕಾರ ಸ್ನೇಹಿತರೆ, ನಮ್ಮ ಸ್ನೇಹಿತರು ವಿಶ್ವನಾಥ್ ಸರ್ ಅವರು ಒಂದು ವಾಟ್ಸಪ್ ಮೆಸೇಜ್ ಫಾರ್ವರ್ಡ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು, ಅದನ್ನು ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ. ಬಹಳ ವರ್ಷಗಳ ಮೊದಲು ರೈಲ್ವೆ ಸ್ಟೇಷನ್ ಅಲ್ಲಿ ರಾತ್ರಿ ಒಬ್ರು ತಾಯಿ ಟ್ರೈನ್ಗೆ ಕಾಯ್ಕೊಂಡಿದ್ದಾರೆ. ಆದ್ರೆ ಟ್ರೈನ್ ಕ್ಯಾನ್ಸಲ್ ಆಯ್ತು, ಟ್ರೈನ್ ಬರ್ಲಿಲ್ಲ. ತಾಯಿಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ. ರೈಲ್ವೆ ಸ್ಟೇಷನ್ ಅವ್ರೊಬ್ಬರೇ ಇದ್ದಾರೆ. ಅವ್ರನ್ನ ನೋಡಿ ಅಲ್ಲಿ ಒಬ್ರು ಕೂಲಿ ಇದ್ರು, ಅವ್ರಿಗೆ ಅಯ್ಯೋ ಅನ್ನಿಸ್ತು. ಬಂದ್ ಕೇಳಿದ್ರು, ಅಮ್ಮ ಎಲ್ಗ್ ಹೋಗ್ಬೇಕು ನೀವು? ತಾಯಿ ಹೇಳಿದ್ರು, ನೋಡಪ್ಪ ನಾನು ಡೆಲ್ಲಿಗೆ ಹೋಗ್ಬೇಕು, ಅದೇ ಟ್ರೈನ್ ಬರ್ಲಿಲ್ಲ, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ನಾಳೆ ಬರುತ್ತೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ಸರಿ, ಕೂಲಿಗೆ ಅಯ್ಯೋ ಅನ್ನಿಸ್ತು. ಅವ್ರಂದ್ರೆ, ಅಮ್ಮ ನೀವೇನ್ ಬೇಜಾರ್ ಮಾಡ್ಕೋಬೇಡಿ ಬನ್ನಿ ಅಂತ ಅಂದ್ಬಿಟ್ಟು ಅಲ್ಲಿ ಪಾಪ ಆ ಲಾಂಜ್ ಇತ್ತಲ್ಲ, ಸೊ ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಉಳ್ಕೊಳ್ಳಿ, ಆ ಬೆಳಗ್ಗೆಗೆ ಟ್ರೈನ್ ಬರ್ಬೋದು ನೋಡೋಣ, ಅರ್ಥ ಆಯ್ತಲ್ಲ, ಬಂದ್ ನಾನು ನಿಮ್ಗೆ ಹೇಳ್ತೀನಿ ಅಂದ್ರು. ತಾಯಿಗೆ ತುಂಬಾ ಸಂತೋಷ ಆಯ್ತು, ತುಂಬಾ thanks ಅಪ್ಪ ನನ್ ಕಾಪಾಡ್ದೆ ಅಂತಂದ್ರು. ಈ ಕೂಲಿ ಇದ್ರಲ್ಲ ಅವ್ರು ಕೇಳಿದ್ರು ಕ್ಯೂರಿಯಾಸಿಟಿಗೆ, ಅಮ್ಮ ನೀವು ಡೆಲ್ಲಿಗೆ ಹೋಗ್ತೀರಲ್ಲ, ಯಾತಕ್ಕೆ ಹೋಗ್ತಾ ಇದ್ದೀರಿ? ಅವ್ರು ಹೇಳಿದ್ರು, ಇಲ್ಲ ಡೆಲ್ಲಿಲಿ ನನ್ನ ಮಗ ಇದ್ದಾನಪ್ಪ, ಅವನು ನೋಡಕ್ ಹೋಗ್ತಾ ಇದ್ದೀನಿ. ಅವ್ನು ಕೇಳ್ದ, ಹೌದಮ್ಮ ಡೆಲ್ಲಿಲಿ ಇದ್ದಾರಾ, ಏನ್ ಕೆಲಸ ಮಾಡ್ತಾರೆ? ಸಹಜವಾಗಿ ಪ್ರಶ್ನೆ ಬರುತ್ತಲ್ಲ, ಏನ್ ಕೆಲಸ ಮಾಡ್ತಾರೆ? ಸರಿ, ಆ ತಾಯಿ ಹೇಳಿದ್ರು, ನನ್ ಮಗ ರೈಲ್ವೇಸ್ ಅಲ್ಲೇ ಅಪ್ಪ ಕೆಲಸ ಮಾಡೋದು, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲೇ ಇದ್ದಾನೆ. ಕೂಲಿ ಹೇಳಿದ್ರು, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲ, ಅವ್ರ ಹೆಸರು ಏನ್ ಹೇಳಿ, ನಮ್ಗೇನಾದ್ರು ಕಾಂಟ್ಯಾಕ್ಟ್ ಇದ್ರೆ ನೋಡೋಣ. ಸರಿ, ಇವ್ರು ಹೇಳಿದ್ರು, ಅವನ ಹೆಸರು ಲಾಲ್ ಅಂತ, ಎಲ್ಲಾರು ಅವನ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಕರೀತಾರಪ್ಪ. ಬಹಳ ಇನ್ನೋಸೆಂಟ್ ಆಗಿ ಹೇಳಿದ್ರು. ಇವ್ರು ಇದು ಹೇಳ್ತಾ ಇದ್ದಂಗೆನೆ ಆ ಕೂಲಿ ಓಡೋದ, ಇಡೀ ರೈಲ್ವೆ ಸ್ಟೇಷನ್ ಎಲ್ಲ ಗಡಿಬಿಡಿ ಮಾಡ್ಕೊಳಕ್ ಶುರುವಾಯ್ತು. ಈ ತಾಯಿಗೆಲ್ಲ ಸೌಕರ್ಯ ಕೊಟ್ಟು ಚೆನ್ನಾಗಿ ನೋಡ್ಕೊಂಡ್ರು. ನೋಡ್ಕೊಂಡ್ಮೇಲೆ ಮಾರನೇ ದಿನ ತಾಯಿ ಟ್ರೈನ್ ತಗೊಂಡು ಡೆಲ್ಲಿಗೆ ಹೋದ್ರು. ಹೋಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವಾಗ ಕ್ಯಾಬಿನೆಟ್ ರೈಲ್ವೆ ಮಿನಿಸ್ಟರ್ ಆಗಿದ್ರು. ಅವ್ರ ಹತ್ರ ಹೋಗಿ ತಾಯಿ ಇನ್ನೋಸೆಂಟ್ ಆಗಿ ಮತ್ತೆ ಕೇಳಿದ್ರು ಮುಗ್ಧತೆಯಿಂದ, ಮಗು ನೀನ್ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀಯಾ ಅಂತ ಅಂದ ತಕ್ಷಣನೇ ನಿನ್ ಹೆಸರು ಹೇಳ್ತಾ ಇದ್ದಂಗೆ ಎಲ್ಲ ಅಷ್ಟೊಂದು ಗೌರವ ಕೊಟ್ಟು ಚೆನ್ನಾಗಿ ನೋಡ್ಕೊಂಡ್ರು, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ಕೆಲಸ ಅಪ್ಪ ನೀನ್ ಮಾಡೋದು? ಎಷ್ಟ್ ಚೆನ್ನಾಗಿದೆಲ್ಲ ಸ್ನೇಹಿತರೆ ಪ್ರಶ್ನೆ. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಹೇಳಿದ್ರಂತೆ, ಅಮ್ಮ ರೈಲ್ವೆ ಡಿಪಾರ್ಟ್ಮೆಂಟ್ ಒಂದ್ ಸಣ್ಣ ಕೆಲಸ ಮಾಡ್ತೀನಮ್ಮ, ಅವ್ರಿಗೆಲ್ಲ ಅಭಿಮಾನ ಅಷ್ಟೇ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಬಿಡು ಪರವಾಗಿಲ್ಲ ಅಷ್ಟೇ. ಸ್ನೇಹಿತರೆ, ಸರಳತೆಗೆ ಇದಕ್ಕಿಂತ ಹೆಚ್ಚಿನ ಉದಾಹರಣೆ ಇನ್ನೇನ್ ಕೊಡಕ್ ಸಾಧ್ಯ ಅಲ್ವಾ? Thank you so much for listening. Thank you.